ಪದ್ಮಶಾಲಿ ಕಲಾ ಸಂಭ್ರಮ 2024. ಪದ್ಮಶಾಲಿ ಸೇವಾಸಮಿತಿ ಕಾಡುಮಠ ವಿಟ್ಲ ವಲಯದ ದಶಮಾನೋತ್ಸವದ ಅಂಗವಾಗಿ ನಮ್ಮ ಸಮಾಜದ ಬಂಧುಗಳಿಗಾಗಿ ವೈವಿಧ್ಯಮಯ ಮನೋರಂಜನಾ ಸ್ಪರ್ಧೆ ಪದ್ಮಶಾಲಿ ಸಮಾಜದ 16 ಕೂಡುಕಟ್ಟಿನ ದೇವಸ್ಥಾನಗಳ ನಡುವೆ ನಡೆಯಲಿದೆ. ಸ್ಪರ್ಧೆಯ ವಿಷಯ ತುಳುನಾಡಿನ ನಾಡು ನುಡಿ, ಕಲೆ, ಸಾಹಿತ್ಯ, ಆಚಾರ ವಿಚಾರ, ಬದುಕು, ಸಂಸ್ಕೃತಿ ಇವುಗಳನ್ನು ಪ್ರತಿಬಿಂಬಿಸುವಂತಿರಬೇಕು. ದಿನಾಂಕ 22/9/2024 ಭಾನುವಾರ. ಸ್ಥಳ ಮುಡಿಪು ಆಡಿಟೋರಿಯಂ, ಮುಡಿಪು, ಕುರ್ನಾಡು. ಪ್ರಥಮ ಬಹುಮಾನ 20,000 ನಗದು, ಶಾಶ್ವತ ಫಲಕ, ಪ್ರಶಸ್ತಿ ಪತ್ರ. ದ್ವಿತೀಯ ಬಹುಮಾನ 15,000 ನಗದು, ಶಾಶ್ವತ ಫಲಕ, ಪ್ರಶಸ್ತಿ ಪತ್ರ. ತೃತೀಯ ಬಹುಮಾನ 10,000 ನಗದು, ಶಾಶ್ವತ ಫಲಕ, ಪ್ರಶಸ್ತಿ ಪತ್ರ. ಅತಿ ಉತ್ತಮ ನಿರೂಪಕ ಪ್ರಶಸ್ತಿ, ಅತಿ ಉತ್ತಮ ಸೃಜನಶೀಲ ಕಲ್ಪನೆ ಪ್ರಶಸ್ತಿ. ಭಾಗವಹಿಸಿದ ಉಳಿದ ತಂಡಗಳಿಗೆ ತಲಾ 3,000 ಪ್ರೋತ್ಸಾಹಕ ಧನ ಹಾಗೂ ಶಾಶ್ವತ ಫಲಕ. ನೋಂದಣಿ ಮತ್ತು ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ. ಎಲ್ಲ ತಂಡಗಳು 14/9/2024ರ ಒಳಗೆ ತಮ್ಮ ತಂಡದ ಸದಸ್ಯರ ವಿವರಗಳನ್ನು ನೋಂದಾಯಿಸತಕ್ಕದ್ದು. ತೀರ್ಪುಗಾರರ ತೀರ್ಮಾನವೇ ಅಂತಿಮ.